Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಇಪ್ಪತ್ತ್ಮೂರರ ಜಪ ಓಂ ನಾಗೇಶ್ವರಾಯ ನಮಃ, ಓಂ ನಾಗೇಶ್ವರಾಯ ನಮಃ, ಓಂ ನಾಗೇಶ್ವರಾಯ ನಮಃ. ಈ ಕಾರ್ತಿಕ ದೀಪದ ಒಂದು ಧಾರ್ಮಿಕ ವಿಚಾರವನ್ನು ಈ ದಿನ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ಅತ್ಯಂತ ಮಂಗಳಕರ ಮಾಸ ಅಂತ ಹೇಳೋದು ಗೊತ್ತು, ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಕೂಡ ಗೊತ್ತು. ಆದರೆ ಈ ಮಾಸದಲ್ಲಿ ಶಿವಲಿಂಗಕ್ಕೆ ಬಿಲ್ಪತ್ರೆಯಿಂದ ಪೂಜಿಸಿದ್ರೆ ಏನಾಗುತ್ತೆ ಅಂದರೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಹುಣ್ಣಿಮೆಯ ಬೆಳಕಲ್ಲಿ ಕಾರ್ತಿಕ ದೀಪಗಳನ್ನು ಬೆಳಗಿಸೋದ್ರಿಂದ ಒಳ್ಳೆಯದಾಗುತ್ತೆ. ಮತ್ತು ಕಾರ್ತಿಕ ಸೋಮವಾರ ದೇವರಿಗೆ ವಿಶೇಷ ಪೂಜೆ ಮಾಡೋದ್ರಿಂದ ಅತ್ಯಂತ ಶುಭ ಫಲ ಸಿಗತ್ತೆ ಅಂತ ಹೇಳಲಾಗತ್ತೆ. ಯಾರಿಗಾದರೂ ಮದುವೆಯಲ್ಲಿ ವಿಳಂಬ ಆಗ್ತಾ ಇದ್ದರೆ, ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅಂತಿದ್ರೆ, ಸಂಪತ್ತು ಅಭಿವೃದ್ಧಿ ಕಷ್ಟ ನಷ್ಟ ಇವೆಲ್ಲ ನಿವಾರಣೆ ಆಗಬೇಕು ಅಂತಂದರೂ ಕೂಡ ಕಾರ್ತಿಕ ಮಾಸದಲ್ಲಿ ಕೆಲವು ನಿಯಮಗಳನ್ನು ಅನುಸರಿಸೋದ್ರಿಂದ ಆಗತ್ತೆ. ಮದುವೆ ಆಗ ಬೇಗ ಆಗಬೇಕು ಅಂತ ಅನ್ನೋರು ಬೆಳಿಗ್ಗೆ ಎದ್ದು ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಪೂಜೆಯನ್ನು ಒಂದು ವಾರ ಅಥವಾ ಹನ್ನೊಂದು ದಿವಸ ಅಥವಾ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿವಸ ಈ ರೀತಿ ಮಾಡಿದ್ರೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳಲಾಗುತ್ತೆ. ಅದ್ರ ಜೊತೆಯಲ್ಲಿ ಕಾರ್ತಿಕ ಸೋಮವಾರ ಉಪವಾಸ ಮಾಡಿದ್ರೆ ನಾವು ಬಯಸಿದಂಥ ಸಂಗಾತಿ ಸಿಗ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಇನ್ನು ಪುಣ್ಯ ಪ್ರಾಪ್ತಿಗೆ ಕಾರ್ತಿಕ ಮಾಸದಲ್ಲಿ ಅಶ್ವತ್ಥ ಮರವನ್ನು ಪೂಜಿಸಬೇಕು. ಅಶ್ವತ್ಥ ಮರದಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳಲಾಗತ್ತೆ. ಮತ್ತು ಪೂಜೆಯ ಸಮಯದಲ್ಲಿ ಒಂದು ಭೋಜನವನ್ನು ಅಶ್ವತ್ಥ ಮರದ ಕೆಳಗೆ ಮಾಡಿದ್ರೆ ಅತ್ಯಂತ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಈ ಮರದ ಕೆಳಗೆ ದೀಪವನ್ನು ಬೆಳಗಿಸೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಅಯ್ಯಪ್ಪಗೆ ತೆರಳುವ ಭಕ್ತರು ಕಾರ್ತಿಕ ಮಾಸದ ಮೊದಲ ದಿನದಂದು ಅಯ್ಯಪ್ಪ ದೀಕ್ಷೆ ತಗೊಳ್ತಾರೆ. ನಲವತ್ತೊಂದು ದಿನಗಳ ಕಾಲ ಮಂಡಲ ಪೂಜೆ ದೀಕ್ಷೆ ಕೈಗೊಳ್ತಾರೆ. ನಿಯಮಿತವಾಗಿ ಪೂಜೆ ಭಜನೆ ಎಲ್ಲ ಮಾಡಿಕೊಂಡು ಕಪ್ಪು ಬಟ್ಟೆಗಳನ್ನು ಧರಿಸ್ಕೊಂಡು ಎಲ್ಲ ಅಯ್ಯಪ್ಪ ಸ್ವಾಮಿಯ ಒಂದು ಪೂಜೆಯ ಸಂಕಲ್ಪದಲ್ಲಿ ತೊಡಗ್ತಾರೆ. ಮಕರ ಸಂಕ್ರಾಂತಿ ದಿನ ಭಕ್ತರು ಮಕರ ಜ್ಯೋತಿಯ ದರ್ಶನ ಮಾಡೋದ್ರ ಮೂಲಕ ದೇವರ ಕೃಪೆಗೆ ಕಾ ಪಾತ್ರರಾಗ್ತಾರೆ. ಇದು ಶುರು ಮಾಡೋದು ಕೂಡ ಕಾರ್ತಿಕ ಮಾಸದಲ್ಲೇ ಅನ್ನೋದು ಒಂದು ವಿಶೇಷ. ಈ ಮತ್ತು ಕಾರ್ತಿಕ ಮಾಸದಲ್ಲಿ ಎಲ್ಲ ರೀತಿಯ ಕಷ್ಟ ಅಂದರೆ ಅದು ಇದು ಅಂತಲ್ಲ, ಯಾವ ರೀತಿಯ ಕಷ್ಟ ಇರಲಿ ಅದ್ರ ಪರಿಹಾರ ಆಗಬೇಕು ಅಂದರೆ ನದಿಯ ದಡದಲ್ಲಿ ಯಾವ್ದಾದ್ರು ದೇವಸ್ಥಾನ ಇರುತ್ತೆ ನೋಡಿ, ಆ ದೇವಾಲಯದಲ್ಲಿ ದೀಪಾರಾಧನೆ ಮಾಡೋದು, ಹೋಮ ಮಾಡಿಸೋದು, ಮತ್ತು ಸಾಮೂಹಿಕ ಕುಂಕುಮಾರ್ಚನೆ ಮಾಡೋದು, ಇವೆಲ್ಲ ಮಾಡಿದ್ರೆ ಕೂಡ ಕಷ್ಟಗಳು ಪರಿಹಾರ ಆಗುತ್ತೆ. ಇದು ನಮಗೆ ಸಾಧ್ಯ ಇಲ್ಲ, ನದಿ ತೀರಕ್ಕೆ ಹೋಗೋಕ್ಕಾಗತ್ತಾ ಅಂತ ಅನ್ನೋರು ತುಳಸಿ ಗಿಡದ ಬಳಿ ಐದು ದೀಪವನ್ನು ಬೆಳಗಿಸೋದ್ರಿಂದ ಕೂಡ ಕಷ್ಟಗಳೆಲ್ಲ ನಿವಾರಣೆ ಆಗಿ ಸಂಪತ್ತು ವೃದ್ಧಿ ಆಗತ್ತೆ ಅಂತ ಹೇಳಲಾಗತ್ತೆ. ಇದು ಕಾರ್ತಿಕ ಮಾಸದ ಒಂದು ಧಾರ್ಮಿಕ ವಿಷಯ ವಿಚಾರಗಳು. ಈ ಮಾಸದ ವಿಷಯಗಳು ಹೇಳ್ತಾ ಇದ್ದರೆ ಇನ್ನೂ ಈ ಒಂದು ತಿಂಗಳು ಕೂಡ ಸಾಕಾಗೋಲ್ಲ ಅಂತ ಅನ್ಸತ್ತೆ. ಅಷ್ಟೊಂದು ವಿಷಯಗಳಿದೆ, ಮಹತ್ವಗಳಿದೆ, ಫಲಗಳು ಸಿಗೋದಿದೆ, ಎಷ್ಟೊಂದು ಕಷ್ಟ ನಿವಾರಣೆಗಿದೆ. ಎಲ್ಲ ರೀತಿಗೂ ಕಾರ್ತಿಕ ಮಾಸ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ನಾನು ಆದಷ್ಟು ತಿಳಿಸುವ ಪ್ರಯತ್ನವನ್ನು ಮಾಡ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.